ನಮಸ್ಕಾರ ವೀಕ್ಷಕರೇ, Vvoice Kannada ದ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ವಿಶ್ವದ ಅತಿದೊಡ್ಡ ಕ್ರೀಡಾಕೂಟ ಅಂದರೆ ಒಲಿಂಪಿಕ್ಸ್ ಕ್ರೀಡಾಕೂಟ ಆರಂಭಕ್ಕೆ ಇನ್ನೇನು ಕೆಲವೇ ದಿನ ಬಾಕಿ ಉಳಿದಿದೆ. ಈ ಬಾರಿ ಪ್ಯಾರಿಸ್ನಲ್ಲಿ ಕ್ರೀಡಾಕೂಟ ನಡೀತಾ ಇದೆ. ಇದೇ ತಿಂಗಳು ಅಂದರೆ ಜುಲೈ 26ರಿಂದ ಟೂರ್ನಿ ಆರಂಭವಾಗ್ತಾ ಇದೆ. ವಿಶ್ವದಾದ್ಯಂತ ಕ್ರೀಡಾಪಟುಗಳು ಒಟ್ಟು 329 ಚಿನ್ನದ ಪದಕಗಳಿಗೆ 32 ಕ್ರೀಡೆಗಳಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಕೊನೆಯ ಬಾರಿ ಟೋಕಿಯೋದಲ್ಲಿ ಒಲಿಂಪಿಕ್ಸ್ ನಡೆದಿತ್ತು. ಆ ಸಂದರ್ಭದಲ್ಲಿ ಭಾರತದಿಂದ 124 ಅಥ್ಲೀಟ್ಗಳು ಭಾಗವಹಿಸಿದ್ರು. ಒಂದೇ ಸ್ಪರ್ಧೆಯಲ್ಲಿ 7 ಪದಕಗಳನ್ನು ಗೆಲ್ಲುವ ಮೂಲಕ ಭಾರತ ಆ ಸಂದರ್ಭದಲ್ಲಿ ಇತಿಹಾಸವನ್ನ ಸೃಷ್ಟಿಸಿತ್ತು. ಈ ಬಾರಿ ಕೂಡ ಇನ್ನಷ್ಟು ಹೆಚ್ಚಿನ ಪದಕಗಳನ್ನು ಹೊಂದುವಂತಹ ಗುರಿಯನ್ನ ಭಾರತ ಹೊಂದಿದೆ. 2024ರ ಪ್ಯಾರಿಸ್ ಒಲಿಂಪಿಕ್ಸ್ ಇದೇ 26 ಅಂದರೆ ಜುಲೈ 26ರಂದು ಪ್ರಾರಂಭವಾಗಲಿದ್ದು ಆಗಸ್ಟ್ 11ರವರೆಗೆ ನಡೆಯಲಿದೆ. ಈ ಕ್ರೀಡಾಕೂಟದಲ್ಲಿ ಸ್ಟಾರ್ ಬ್ಯಾಡ್ಮಿಂಟನ್ ಆಟಗಾರ್ತಿಯಾಗಿರುವಂತಹ PV Sindhu ಮತ್ತು ಟೇಬಲ್ ಟೆನ್ನಿಸ್ ಪಟು ಶರತ್ ಕಮಲ್ ಅವರು ಭಾರತದ ಧ್ವಜರಾಯಭಾರಿಗಳಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಜೊತೆಗೆ ಈ ಬಾರಿ ಒಲಿಂಪಿಕ್ಸ್ನಲ್ಲಿ ವಿಜೇತರಿಗೆ ನೀಡಲಾಗುವಂತಹ ಪದಕಗಳ ಫಸ್ಟ್ ಲುಕ್ ಕೂಡ ಈಗಾಗಲೇ ರಿವೀಲ್ ಆಗಿದೆ. ಈ ಬಾರಿ ನೀಡಲಾಗುವಂತಹ ಪದಕದಲ್ಲಿ ಷಡ್ಭುಜಾಕೃತಿಯ ಭಾಗವನ್ನ ವಿನ್ಯಾಸಗೊಳಿಸಲಾಗಿದೆ. ಈ ವಿನ್ಯಾಸಕ್ಕಾಗಿ ಪ್ಯಾರಿಸ್ನ ಐಫೆಲ್ ಟವರ್ ಏನಿದೆ, ಸೊ ಅದರಿಂದ ತೆಗೆದಿರುವಂತಹ ಕಬ್ಬಿಣವನ್ನ ಬಳಸಿರೋದು ವಿಶೇಷ. ಜೊತೆಗೆ ಆಯೋಜಕರು ಕೂಡ ಒಂದು ಮಾತನ್ನು ಹೇಳಿದ್ದಾರೆ, ಈ ಬಾರಿ ಯಾರೆಲ್ಲ ಒಲಿಂಪಿಕ್ಸ್ನಲ್ಲಿ ಪದಕ ಗೆಲ್ತಾರೋ ಅವರು ಐತಿಹಾಸಿಕ ಐಫೆಲ್ ಟವರ್ನ ತುಣುಕನ್ನ ಮನೆಗೆ ತೆಗೆದುಕೊಂಡು ಹೋಗ್ತಾರೆ ಅಂತ. ಈ ಬಾರಿ ಕೂಡ ಒಲಿಂಪಿಕ್ಸ್ ಪದಕವನ್ನ ಸಾಂಪ್ರದಾಯಿಕ ಶೈಲಿಯಲ್ಲಿಯೇ ವಿನ್ಯಾಸಗೊಳಿಸಲಾಗಿದೆ. ಪದಕದ ಭಾಗದಲ್ಲಿ ಗ್ರೀಸ್ನಲ್ಲಿ ನಡೆದಂತಹ ಕ್ರೀಡಾಕೂಟದ ಮರುಹುಟ್ಟಿನ ಕಥೆಯನ್ನ ಪ್ರತಿನಿಧಿಸುವಂತೆ ಸಾಂಪ್ರದಾಯಿಕ ವೈಶಿಷ್ಟ್ಯ ವಿಜಯದ ದೇವತೆ ಅಥೇನಾ ನೈಕನ್ನ ಚಿತ್ರೀಕರಿಸಲಾಗಿದೆ. ಮತ್ತೊಂದು ಭಾಗದಲ್ಲಿ ಪ್ಯಾರಿಸ್ ಒಲಿಂಪಿಕ್ಸ್ ಅನ್ನ ಪ್ರತಿನಿಧಿಸಿದ ಬರಹ ಮತ್ತು ಲೋಗೋವನ್ನ ಬಳಸಲಾಗಿದೆ. ಇದೆಲ್ಲದಕ್ಕೂ ಕೂಡ ಐಫೆಲ್ ಟವರ್ನ ಕಬ್ಬಿಣದ ತುಣುಕುಗಳನ್ನ ಬಳಸಿರುವುದು ವಿಶೇಷವಾಗಿದೆ. ಜೊತೆಗೆ ಈ ಒಂದು ಪದಕವನ್ನ ಮಾರ್ಟಿನ್ ಫೋರ್ಕೆರ್ಡ್ ಅನ್ನುವಂತಹವರು ವಿನ್ಯಾಸಗೊಳಿಸಿದ್ದಾರೆ. ಫ್ರಾನ್ಸ್ ಮತ್ತು ಪ್ಯಾರಿಸ್ನ ಸಾಂಪ್ರದಾಯಿಕ ಸ್ಮಾರಕವಾಗಿರುವಂತಹ ಐಫೆಲ್ ಟವರ್ ಅನ್ನು ಕ್ರೀಡಾಕೂಟದ ಒಂದು ಭಾಗವಾಗಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ವಿನ್ಯಾಸ ಒಟ್ಟು 5084 ಪದಕಗಳಲ್ಲೂ ಕೂಡ ಕಂಡುಬರಲಿದೆ. ಅಲ್ಲದೆ 18 ಗ್ರಾಂ ಷಡ್ಭುಜಾಕೃತಿಯ ಟೋಕನ್ಗಳನ್ನು ಹೊಂದಿರುವ ಪದಕಗಳನ್ನು ಈ ಹಿಂದೆ ಸ್ಮಾರಕದ ನವೀಕರಣ ಸಮಯದಲ್ಲಿ ಐಫೆಲ್ ಟವರ್ನಿಂದ ತೆಗೆದಂತಹ ಕಬ್ಬಿಣದಿಂದ ಬಳಸಲಾಗಿದೆ ಅದನ್ನು ರೆಡಿ ಮಾಡೋದಕ್ಕೆ ಅಂತ ಮಾರ್ಟಿನ್ ಫೋರ್ಕೆಟ್ ತಿಳಿಸಿದ್ದಾರೆ. ಫ್ರೆಂಚ್ ಕ್ರಾಂತಿಯ 100ನೇ ವಾರ್ಷಿಕೋತ್ಸವವನ್ನು ಆಚರಿಸಿದ ಪ್ಯಾರಿಸ್ನಲ್ಲಿ 1889ರ ವಿಶ್ವಮೇಳದ ಕೇಂದ್ರ ಬಿಂದುವಾಗಿ ಐಫೆಲ್ ಟವರನ್ನು ನಿರ್ಮಿಸಲಾಯಿತು. ಈ ಟವರ್ 1887ರಲ್ಲಿ ಆರಂಭ ಆಯಿತು. 2 ವರ್ಷದಲ್ಲಿ ಇದನ್ನು ಪೂರ್ಣಗೊಳಿಸಲಾಯಿತು. ಜೊತೆಗೆ ಇದೀಗ ಈ ಒಂದು ಐತಿಹಾಸಿಕ ಸ್ಮಾರಕವನ್ನು ಒಲಿಂಪಿಕ್ಸ್ನೊಂದಿಗೆ ಸಂಯೋಜಿಸುವಲ್ಲಿ ಪ್ಯಾರಿಸ್ ಒಲಿಂಪಿಕ್ಸ್ ಆಯೋಜಕರು ಯಶಸ್ವಿಯಾಗಿದ್ದಾರೆ. ಈ ಬಾರಿಯ ಒಲಿಂಪಿಕ್ಸ್ ಪದಕದ ಮಧ್ಯಭಾಗದಲ್ಲಿ ಐಫೆಲ್ ಟವರ್ನ ಕಬ್ಬಿಣದ ತುಣುಕಿನ ಭಾಗವೊಂದು ಕೂಡ ಕಾಣಿಸಿಕೊಳ್ಳಲಾಗಿದೆ. ಜೊತೆಗೆ ಈಗಾಗಲೇ ಭಾರತದ ಸ್ಪರ್ಧಿಗಳು ಕೂಡ ರೆಡಿಯಾಗಿದ್ದಾರೆ. ಹಾಗಾದ್ರೆ ಈ ಬಾರಿ ಭಾರತಕ್ಕೆ ಎಷ್ಟು ಪದಕಗಳು ಬರುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. ಆದರೆ ಈ ಬಾರಿ ಯಾರೆಲ್ಲ ವಿಜೇತರಾಗಿರ್ತಾರೋ ಸೊ ಅವರು ಐಫೆಲ್ ಟವರ್ನ ಕಬ್ಬಿಣದ ತುಣುಕನ್ನು ಕೂಡ ತೆಗೆದುಕೊಂಡು ಮನೆಗೆ ಹೋಗೋದು ಗ್ಯಾರಂಟಿ ಆಗಿದೆ.